ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಗೃಹಲಕ್ಷ್ಮಿಯರಿಗೆ ಉಚಿತ 4,000 ಈ ತಿಂಗಳಲ್ಲಿ ಖಾತೆಗೆ ಜಮಾ ಆಗತ್ತೆ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, 17ನೇ ಕಂತಿನ ಹಣ ನಮಗ್ ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ನಿಮ್ಗೆ ಹೇಳ್ತಾ ಇದ್ದೀರಾ 17ನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ, ಬಟ್ ನಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಒಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿರೋದು 100% ನಿಜ. ಆದ್ರೆ ನಿಮ್ಮ ಖಾತೆಗೆ ಬರ್ದೇ ಇರ್ಬೋದು. ಆದ್ರೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣವೇ ಬಂದಿಲ್ಲ ಅನ್ನೋದು ಖಂಡಿತ ಇದು ರಾಂಗ್ ಮೆಸೇಜು. 17ನೇ ಕಂತಿನ ಹಣ ಖಾತೆಗಳಿಗೆ ಆಗ್ಲೇ ಸಾಕಷ್ಟು ಜನ ಗೃಹಲಕ್ಷ್ಮಿಗೆ ಜಮಾ ಆಗಿದೆ. ಸೊ ನಿಮ್ಗೆ ಬಂದಿಲ್ಲ ಅಂದ್ರೆ ದಯವಿಟ್ಟು 1 or 2 days wait ಮಾಡಿ, ಖಂಡಿತ ಹಣ ಜಮಾ ಆಗುತ್ತೆ. ಬಟ್ ಹಣ ಆಲ್ರೆಡಿ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಆಲ್ರೆಡಿ ತುಂಬಾ ಜನರಿಗೆ ಬಂದಿದೆ ಕೂಡ. ಸೊ ನನ್ನ ವಿಡಿಯೋನ ನೋಡ್ತಾ ಇರುವಂತಹ ಸಾಕಷ್ಟು ಗೃಹಲಕ್ಷ್ಮಿಯರು ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾಕೆ ಅಂದ್ರೆ ಹಣ ಬಂದಿದೆ ನಮಗೂ ಕೂಡ ಅಂತ. ಯಾಕಂದ್ರೆ ಬೇರೆ ಜನ ಮಹಿಳೆಯರಿಗೆ ಗೊತ್ತಾಗ್ಲಿ, ಅವರಿಗೂ ಕೂಡ ಹಣ ಬಂದಿರುವಂತ ಒಂದು ಕ್ಲಾರಿಟಿ ಸಿಗ್ಲಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಬಂದಿದ್ರೆ ತಿಳಿಸ್ಕೊಡಿ ಸ್ನೇಹಿತರೆ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಈ ತಿಂಗಳಲ್ಲಿ 4,000 ಖಾತೆಗಳಿಗೆ ಜಮಾ ಆಗತ್ತೆ. 18ನೇ ಕಂತಿನ ಹಣ ಯಾವಾಗ ಜಮಾ ಆಗತ್ತೆ ಅನ್ನೋದನ್ನು ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಲಿಂಕಲ್ಲಿ ಬಯೋದಲ್ಲಿ ಇರುತ್ತೆ, ಹಾಗೇನೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ. ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಯಾವುದೇ ರೀತಿ ನಿಮಗೆ ಚಾರ್ಜಸ್ ಇರಲ್ಲ, ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದಿಷ್ಟು ಜನ, ತುಂಬ ಜನ ಕೇಳ್ತಾ ಇದ್ರಿ ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಹೇಳಿ ಅಂತ. ಸ್ನೇಹಿತರೆ, ನಾನು ವೆಯ್ಟ್ ಲಾಸ್ ಜರ್ನಿಯ ಒಂದು ವಿಡಿಯೋನ ಹಾಕಿದ್ದೀನಿ 2 ಡೇಸ್ ಬ್ಯಾಕಲ್ಲಿ. ದಯವಿಟ್ಟು ಹೋಗಿ ಆ ವಿಡಿಯೋನ ಚೆಕ್ ಮಾಡಿ, ಬಂದಿದೆ. ಹಾಗೇನೆ ಆ ವಿಡಿಯೋನ ನೋಡಿ ಗಮನಿಸಿ, ನೀವು ಕೂಡ ಫಾಲೋ ಮಾಡಿ ಟಿಪ್ಸ್ಗಳನ್ನು, ಖಂಡಿತ ನೀವು ಕೂಡ ನಿಮ್ಮ ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಜೊತೆಗೆ ಇನ್ನೊಂದು ವಿಚಾರವನ್ನು ಹೇಳಬೇಕು. ಸೊ ಈಗ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ವೆಯ್ಟ್ ಲಾಸ್ ಜರ್ನಿಯನ್ನು ಶೇರ್ ಮಾಡ್ಕೊತ ಹೋಗ್ತೀನಿ. ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹಾಗೆ ಕಮೆಂಟ್ ಬಾಕ್ಸಲ್ಲೂ ಲಿಂಕ್ ಇರುತ್ತೆ, ಪಿನ್ ಮಾಡಿರ್ತೀನಿ. ದಯವಿಟ್ಟು ಫಾಲೋ ಮಾಡಿ, ಚೆಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದರೆ ಉಚಿತ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣವನ್ನು ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಿ. ಅದರಲ್ಲಿ ಎಲ್ಲ ಒಂದು 20% ಜನ ಮಹಿಳೆಯರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಡೆಫಿನೆಟ್ಲಿ ಆಗಿ ಹಣ ಸಿಗತ್ತೆ. ಇನ್ನೊಂದೆರಡು ಜನ ಏನಂದ್ರೆ ಸಮಥಿಂಗ್ ಮಂಜುಳಾ ಮತ್ತೆ ಇನ್ನೊಬ್ರು ಯಾರೋ ಸಮಥಿಂಗ್, ನನ್ನ ಹೆಸರು ನೆನಪಿಲ್ಲ. ಸೊ ಹೆಸರು ನೆನ್ಪಿಟ್ಕೊಳೋ ಅಷ್ಟು ದೊಡ್ಡ ವ್ಯಕ್ತಿಗಳಲ್ಲ. ಈಗ ನೆನ್ಪಿಟ್ಕೊಂಡು ಹೇಳ್ತಾ ಇದ್ದೀನಿ ಅಂದ್ರೆ ನೀವೇನು ದೊಡ್ಡ ವ್ಯಕ್ತಿಗಳಂತ ಹೇಳ್ತಾ ಇಲ್ಲ, ನಿಮ್ಮ ಹೆಸರು ಹೇಳ್ಬೇಕು ಅಂತಾನೆ ಹೇಳ್ತಾ ಇದ್ದೀನಿ. ಸೊ ಏನಂತ ಅಂದ್ರೆ ಅವರು ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ದಾರೋ ಅಥವಾ ಪಡ್ಕೊಂಡೇ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ.
ಆದ್ರೆ ಒಂದಿಷ್ಟು ಕಮೆಂಟ್ಗಳನ್ನ ಮಾಡ್ತಾರೆ, ಏನಂದ್ರೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳ್ತಾ ಇರೋದು ಸುಳ್ಳು ವಿಚಾರ, ನೀವು ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೂ ಕ್ರೆಡಿಟ್ ಆಗಿಲ್ಲ, ಯಾರಿಗೂ ಕೂಡ ಬಂದಿಲ್ಲ, ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಟ್ಬಿಟ್ಟಿದೆ, ಸೊ ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತ. ಈ ತರ ಸುಳ್ಳು ಸುದ್ದಿಗಳನ್ನ ಹಬ್ಸೋದ್ರಿಂದ ಮಂಜುಳಾ ಅವರೇ ನಿಮ್ಗೆ ಏನ್ ಸಿಗುತ್ತೋ ನಂಗೆ ಗೊತ್ತಿಲ್ಲ. ಸೊ ಸಿಕ್ಕಿದ್ರೆ ನನಗೇನು ಅದರಿಂದ ಲಾಭನೂ ಇಲ್ಲ, ನಷ್ಟನೂ ಇಲ್ಲ, ಅದು ನಿಮ್ಮ ಅನುಕೂಲ. ಸುಮ್ಮನೆ ಈ ಥರ ಫೇಕ್ ಕಮೆಂಟ್ಗಳನ್ನ ಮಾಡೋದು ಬಿಡಿ. ಅಥವಾ ನಿಮ್ಗೆ ಮಾಡಬೇಕೇ ಅನ್ಸಿದ್ರೆ ನೀವೇ ಒಂದು ಹೊಸ ಚಾನಲ್ ಓಪನ್ ಮಾಡ್ಕೊಳ್ಳಿ, ನಿಮ್ಮ ಚಾನಲ್ಗಳಲ್ಲಿ ವಿಷಯಗಳನ್ನ ಹೇಳಿ. ನನ್ನ ಚಾನಲ್ಗೆ ಬಂದು ನೀವು ಕಮೆಂಟ್ ಮಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಹಾಗೆ ನನ್ನ ಚಾನಲ್ನ ನೋಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಕೂಡ ಮಾಡ್ಕೊತಿಲ್ಲ. ಯಾಕಂದ್ರೆ ನಿಮ್ಮಂಥವ್ರು ಒಬ್ರಿದ್ರೆ ನಿಜವಾಗ್ಲೂ ಆ ಚಾನಲ್ಗೂ ಕೂಡ ಕೆಟ್ಟ ಹೆಸರು. ನಿಮ್ಮಂಥವ್ರು ನನ್ನ ಚಾನಲ್ನ ದಯವಿಟ್ಟು ನೋಡಬೇಡಿ. ನನ್ನ ಸಬ್ಸ್ಕ್ರೈಬರು ಸಾಕಷ್ಟು ಜನ ಇದ್ದಾರೆ, ಅವರು ನನ್ನ ವಿಡಿಯೋಗಳನ್ನ ನೋಡ್ತಾರೆ, ನನಗಷ್ಟೇ ಸಾಕು. ದಯವಿಟ್ಟು ನೀವು ನನ್ನ ಚಾನಲ್ನ ನೋಡೋಕೆ ಹೋಗಬೇಡಿ. ನೀವು ಮಾಡುವಂಥ ಸುಳ್ಳು ಕಮೆಂಟ್ಗಳನ್ನ ಬೇರೆಯವರಿಗೆ ಅಪಪ್ರಚಾರ ಮಾಡಬೇಡಿ. ನಿಮ್ಮಂಥವರು ಅಪಪ್ರಚಾರ ಮಾಡೋದ್ರಿಂದ ಊರುಗಳಿಗೂ ಕೆಟ್ಟ ಹೆಸರು, ನಿಮ್ಮ ಮನೆಗಳಿಗೂ ಕೂಡ ಕೆಟ್ಟ ಹೆಸರು ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಮಹಿಳೆಯರಿಗೆ ತುಂಬಾನೇ ಉಪಯೋಗ ಆಗಿದೆ. ಅದು ನನಗಂತಲ್ಲ, ನಿಮ್ಗಂತಲ್ಲ, ಬೇರೆ ಬೇರೆ ಮಹಿಳೆಯರಿಗೆ ಸಾಕಷ್ಟು ಉಪಯೋಗಗಳಾಗಿದೆ. ಇದರಿಂದ ಹೆಲ್ಪನ್ನು ಕೂಡ ಪಡ್ಕೊಂಡಿದ್ದಾರೆ, ಸಾಕಷ್ಟು ಉಪಯೋಗಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ನಿಮ್ಮಂಥವರಿಂದ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡ್ಕೊತಾ ಇರುವಂಥ ಮಹಿಳೆಯರಿಗೆ ಹರ್ಟ್ ಆಗಬಾರ್ದು ಅಥವಾ ಸುಳ್ಳು ಮಾಹಿತಿ ತಲುಪಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ, ಬೇರೆ ಕೆಲಸ ಮಾಡಿ, ಅಥವಾ ಗಾರೆ ಕೆಲಸ ಮಾಡಿ. ಗಾರೆ ಕೆಲಸಕ್ಕೆ ಹೋಗಬೇಕು ನೀವು ಅಂತ ಹೇಳಿದ್ರೆ ನಾನು ಯಾವ ಕೆಲಸಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಫ್ಯಾಮಿಲಿ ಹೇಳುತ್ತೆ, ಅಥವಾ ನಾನು ಡಿಸೈಡ್ ಮಾಡ್ತೀನಿ, ನಾನು ಮನೇಲಿ ಇರ್ತೀನೋ ಅಥವಾ ಕೆಲ್ಸಕ್ಕೆ ಹೋಗ್ತೀನಿ. ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಅದನ್ನ ಮಾಡಿ, ಅಥವಾ ನಿಮ್ಗೇನು ಕೆಲಸ ಇಲ್ವಾ ಅಂದರೆ ಒಂದು ಕೆಲಸವನ್ನ ಹುಡ್ಕೊಂಡು ಹೋಗಿ. ಇದು ನನ್ನ ಕೆಲಸ, ನಾನು ಇದನ್ನ ಮಾಡ್ತೀನಿ, ನಿಮ್ಮ ಕೆಲಸವನ್ನ ನೀವು ಹುಡ್ಕೊಂಡು ಹೋಗಿ. ಸುಮ್ಮನೆ ಬೇರೆ ಚಾನಲಿಗೆ ಬಂದ್ಬಿಟ್ಟು ಕಮೆಂಟ್ ಬಾಕ್ಸ್ ಓಪನ್ ಇದೆ, ಕಮೆಂಟಿಗೆ ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ ಅಂತ ಕಮೆಂಟ್ ಮಾಡೋದಿಲ್ಲ. ಅಥವಾ ಒಂದು ಕಮೆಂಟ್ ಮಾಡೋಕ್ಕೆ 500 ರೂಪಾಯಿನೋ 1000 ರೂಪಾಯಿ ಕಟ್ಟಾಗಿದ್ರೆ ಡೆಫಿನೆಟ್ಲಿ ನೀವು ಕಮೆಂಟ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ನಿಮ್ಮ ಕೆಟ್ಟ ಕೆಲಸನೇ ಇದು, ಅದಕ್ಕೋಸ್ಕರ. ಸೊ ದಯವಿಟ್ಟು ನಿಮ್ಮ ಟೈಮನ್ನು ಬೇರೆದಕ್ಕೆ ಕೊಡಿ, ಈ ಥರ ಕೆಟ್ಟ ಕೆಲಸಕ್ಕೆ ಉಪಯೋಗಿಸ್ಕೋಬೇಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಂಥ ಜನರು ತುಂಬ ಜನ ಸಿಗ್ತಾರೆ ಸ್ನೇಹಿತರೆ, ಇಂಥವ್ರಿಗೆ ನಾವು ಯಾವುದೇ ರೀತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕೊಚ್ಚೆ ಮೇಲೆ ಜಾಸ್ತಿ ಕಲ್ಲು ಹಾಕಿದ್ರೆ ಕೊಚ್ಚೆ ನಮ್ಮ ಮುಖಕ್ಕೆ ಎಗರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಅದು ಕೊಚ್ಚೆ ಆಗಿರೋದ್ರಿಂದ ಅದನ್ನ ದೂರಕ್ಕೆ ಇಡಬೇಕು ಅನ್ನೋದು ನನ್ನ ಉದ್ದೇಶ. ಆ ಒಂದು ಕಾರಣಕ್ಕೋಸ್ಕರ ಹೇಳ್ತೀನಿ. ನಿಮಗೂ ಗೊತ್ತಿರುತ್ತೆ, ಈ ಥರ ಫ್ಯಾಮಿಲಿಗಳಲ್ಲೋ ಅಥವಾ ರಿಲೇಟಿವ್ಸ್ಗಳಲ್ಲೋ ಅಥವಾ ಅಕ್ಕಪಕ್ಕ ಮನೆಗಳಲ್ಲೋ ಈ ಥರ ಜನಗಳು ಇದ್ದೇ ಇರ್ತಾರೆ. ಅದನ್ನ ನಾನು ಅನುಸರಿಸ್ತೀನಿ ಅಷ್ಟೇ, ನಾನು ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಸೊ ಯಾರಿಗಾದ್ರೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ 17ನೇ ಕಂತಿನ ಹಣ ಕಮೆಂಟ್ ಮಾಡಿ, ಯಾಕಂದ್ರೆ ಪಾಪ ತುಂಬಾ ಜನ ಬಂದಿಲ್ಲ ಅನ್ನೋದನ್ನೇ ನಂಬಡಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ 18ನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಿ. ಹೌದು, ಇದೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ 18ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗ್ತಿದೆ. ಯುಗಾದಿ ಹಬ್ಬ ಕೂಡ ಬಂತು. ಸೊ ನಮ್ಮ ಹಿಂದೂಗಳಿಗೆ ಇದು ವರ್ಷದ ಮೊದಲನೇ ಹಬ್ಬ ಅಂತಾನೆ ಹೇಳ್ಬೋದು. ಹೊಸ ವರ್ಷ ಏನು ನಾವು ಜನವರಿ 1 ಆಚರಿಸ್ತೀವೋ, ಆದ್ರೆ ಹಿಂದೂಗಳ ಪ್ರಕಾರ ಯುಗಾದಿ ಹಬ್ಬದ ದಿನದಂದೇ ಹೊಸ ವರ್ಷವನ್ನು ಆಚರಿಸುವುದು ಸಂಪ್ರದಾಯ ಅಂತಾನೆ ಹೇಳ್ಬೋದು. ಸೊ ಈ ಯುಗಾದಿ ಹಬ್ಬದೊಂದು ಖಂಡಿತವಾಗ್ಲೂ ಬರ್ತಾ ಇದೆ. ತುಂಬಾ ಜನ ಕೇಳ್ತಾ ಇದ್ವಿ ನನ್ನ ಚಾನಲ್ ಅಲ್ಲಿ, ಸಿಲ್ವರ್ ಜ್ಯುವೆಲರಿಗಳ ಲಾಂಗ್ ಹಾರ, ನೆಕ್ಲೆಸ್ಗಳು, ಕಿವಿಯ ಓಲೆಗಳ ಪ್ರೈಸ್ ಹೇಳಿ ಮೇಡಮ್, ನಾವು ತಗೋಬೇಕು. ಯಾಕಂದರೆ ಇವಾಗಿನ ಗೋಲ್ಡ್ ರೇಟ್ ಅಂತೂ ಅಷ್ಟೇ ಹೆವಿ ಇದೆ. ಮದುವೆ ಫಂಕ್ಷನ್ಗಳು ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ಪ್ರತಿಯೊಂದು ಜ್ಯುವೆಲರಿಗಳ ಪ್ರೈಸ್ ಹೇಳ್ತೀನಿ. ಹಾಗೆ ಎಲ್ಲಿ ತೊಗೊಂಡ್ರೆ ನಿಮಗೆ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಸೊ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ನನ್ನ ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ತಿಂಗಳಲ್ಲಿ ಹೇಗೆ 4,000 ಸಿಗುತ್ತೆ ಅಂತ ಕೇಳ್ಬೋದು. ಈಗಾಗಲೇ 17ನೇ ಕಂತಿನ ಹಣ ಬರದೇ ಇದ್ದವರಿಗೆ 2,000, ಹಾಗೆಯೇ 18ನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ. ಟೋಟಲ್ ಆಗಿ ನಿಮಗೆ 4,000 ಹಣ ಸಿಗುತ್ತೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಬೋದು. ಸೊ ಇನ್ನೂ ಕೂಡ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿಲ್ಲ. ಜಮಾ ಆಗಲಿಕ್ಕೆ ಪ್ರಾರಂಭವಾದ ತಕ್ಷಣ ನಾನು ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಯಾವುದೇ ರೀತಿ ಸಿಗೋದಿಲ್ಲ. ಅಕ್ಕಿಯನ್ನು ಕೊಡ್ತಾರೆ, ಒಬ್ಬರಿಗೆ 15 ಕೆಜಿ ಥರ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಈಗ ಆಲ್ರೆಡಿ ಒಂದು ಮಂತಿನ ಅಕ್ಕಿಯನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ. ಪಡ್ಕೊಂಡವರು ದಯವಿಟ್ಟು ನೀವು ಎಷ್ಟು ಕೆಜಿ ಅಕ್ಕಿಯನ್ನು ಪಡ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಹಾಗೆಯೇ ಉಚಿತ ಬಸ್ ಪ್ರಯಾಣ ಕೂಡ ಸರಾಗವಾಗಿ ನಡೀತಾ ಇದೆ. ಸೊ ಇದು ಎಲ್ಲರಿಗೂ ಕೂಡ ಖುಷಿಯನ್ನು ತಂದುಕೊಟ್ಟಿರುವಂಥ ವಿಚಾರ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಫಾಲೋ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರು ಕೂಡ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿರ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ಫಾಲೋ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.